karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇದು ಸ್ಮಾರ್ಟ್ ಸಿಟಿ ತರ ಹೊಸದಾಗಿ ಡೆವಲಪ್ಮೆಂಟ್ ಆಗ್ತದೆ. 50 metre ring road, UGD, semi capitalise, hospital ಇವೆಲ್ಲ ಕೂಡ ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ.
ನಿವೇಶನದಲ್ಲಿ
ಈಗ ಅಲ್ಲದೆ ಜೊತೆಗೆ ನಿವೇಶನ ಇಲ್ಲದೆ ಹೋದವ್ರಿಗೆ ನಾವು ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಗೈಡೆನ್ಸ್ ವ್ಯಾಲ್ಯೂ 15 ಲಕ್ಷನೂ ಇದೆ, ಕೆಲವು ಹೈಯೆಸ್ಟ್ 85 ಲಕ್ಷನೂ ಕೂಡ ಇದೆ. ಸೊ ಅದಕ್ಕೆ ಇಡೀ ಬೆಂಗಳೂರಿನಲ್ಲಿ ನಾನು ಇವತ್ತು ಇಲ್ಲಿಗೆ ಬಂದು 60-40 ಅನೌನ್ಸ್ ಮಾಡಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಅಂದ್ರೆ ಯಾರು ಜಮೀನನ್ನ ಕಳ್ಕೊಳ್ತಾರೆ ಅವ್ರಿಗೆ, ಯಾರಿಗೆ ಹಣ ಬೇಡ, ಹಣ ಬೇಡ ಅನ್ನೋರ್ಗೆ 60-40 ಕೊಡ್ಬೇಕು ಅಂತೇಳಿ, ಡೆವಲಪ್ ಏರಿಯಾದಲ್ಲಿ ಮಾಡ್ಬೇಕು ಅಂತೇಳಿ ನಾನು ಬಂದೆ. ಆದ್ರೆ ನಮ್ಮ ಸುರೇಶ್ ಅವರು, ಬಾಲಕೃಷ್ಣರವರು, ಇವರೆಲ್ಲ ನಮ್ಮ ಲೀಡರ್ಗಳೆಲ್ಲ ನನ್ನ ಮೇಲೆ, ನಮ್ಮ ಅಧಿಕಾರಿ ಮೇಲೆ ಬಹಳ ದೊಡ್ಡ ಪ್ರಯೋಗ ಮಾಡಿ, ಆ ರೀತಿ ಮಾಡಬೇಡಿ, ದೊಡ್ಡ ಹೃದಯ ಶ್ರೀಮಂತಿಕೆ ತೋರಿಸ್ಬೇಕು ಅಂತೇಳಿ ಕೊನೆಗೆ ಡೆವಲಪ್ಡ್ ಸೈಟ್ ಎಷ್ಟು ಡೆವಲಪ್ಮೆಂಟ್ಸ್ ಆಗ್ತದೆ ಅದರಲ್ಲಿ ಭಾಗ ಮಾಡಿ, ಸೊ ಯಾರು ಜಮೀನನ್ನ ಕಳ್ಕೊಳ್ತಾರೆ, ನಾನು ಈಗ ಎಲ್ಲರಿಗೂ ಮನವಿ ಮಾಡ್ಕೊಳ್ತೇನೆ, ಯಾರು ಜಮೀನ್ ಶೇರಿಂಗ್ ಬರೋರ್ಗೆ, ಹಣ ತೆಗೆದುಕೊಳ್ಳದೆ ಇರೋರ್ಗೆ, ಅಂತವ್ರಿಗೆ ಡೆವಲಪ್ಡ್ ಸೈಟ್ ಅಲ್ಲಿ 50-50 ಕೊಡೋದು ಅಂತ ತೀರ್ಮಾನವನ್ನ ಇವತ್ತು ಮಾಡಿದ್ದೇವೆ. ಕಮರ್ಷಿಯಲ್ ಅವ್ರಿಗೆ ಬೇಕು ಅಂದ್ರೆ, ಮೈನ್ ರೋಡ್ ಅಲ್ಲಿ ಬೇಕು ಅಂದ್ರೆ, ಕಮರ್ಷಿಯಲ್ ಕಟ್ಕೊಳ್ಬೇಕು ಅಂದ್ರೆ 45% ಕೊಡ್ಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಈ ತೀರ್ಮಾನ ಈ ರಾಜ್ಯದ ಯಾವ ಡೆವಲಪ್ಮೆಂಟ್ ಅಥಾರಿಟಿಲಿ ಕೂಡ ತೀರ್ಮಾನ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾರು ಹಣ ಬೇಕು ಅದಕ್ಕೆ ನಮ್ಮ ಡೆಪ್ಟಿ ಕಮಿಷನರ್ ಹತ್ರ ಕೂಡ ನಾನು ಮಾತಾಡಿದ್ದೇನೆ. ಅವರು ಕನಿಷ್ಠ ಕೆಲವ್ರಿಗೆ 1.5 ಕೋಟಿ ರೂಪಾಯಿ ಇಂದ ಒಂದು ಪ್ರಾರಂಭ ಆಗ್ತದೆ. ಆ ಡಿಸ್ಟೆನ್ಸ್ ಮೇಲೆ, ರೋಡ್ ಮೇಲೆ ಲೆಕ್ಕಾಚಾರ 1.5 ಕೋಟಿಯಿಂದ ಗೈಡ್ಲೈನ್ಸ್ ವ್ಯಾಲ್ಯೂ ಮೇಲೆ ಲೆಕ್ಕಾಚಾರ ಆಗ್ತದೆ. ಅದಕ್ಕೆ ಅವ್ರದೇ ಆದಂತ ಒಂದು ಪಾಲಿಸಿ ಇದೆ. ನಾನು ಅವ್ರ ಮೇಲೆ ಜಾಸ್ತಿ ಒತ್ತಡ ಹೇಳಕ್ಕಾಗೋದಿಲ್ಲ. ಆದ್ರೆ ಈ 2015 ಆಕ್ಟ್ ಅಲ್ಲಿ 13 ಆಕ್ಟ್ ಪ್ರಕಾರ 1.5 ಕೋಟಿಯಿಂದ 2.5 ಕೋಟಿ ರೂಪಾಯಿವರೆಗೂ ಕೂಡ ನೀವು ಕೊಡಬೇಕು ಅಂತ ಹೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಆ ರೀತಿ ಅದು ಡಿಸ್ಟೆನ್ಸ್ ಮೇಲೆ, ಮೈನ್ ರೋಡ್ ಮೇಲೆ, ಮೈನ್ ರೋಡ್ ಅಲ್ಲಿ ಇದ್ರೆ ಒಂದು ಬೆಲೆ, ಕಡಿಮೆ ಇದ್ರೆ ಇದಿರ್ತದೆ. ಇದಲ್ಲದೆ ಮರ ಮಾಲ್ಕಿ ಅದು ಕೂಡ ಲೆಕ್ಕಾಚಾರ ಆಗ್ತದೆ. 12% ಇಂಟ್ರೆಸ್ಟ್ ಕೂಡ ಅದನ್ನ ಲೆಕ್ಕ ಹಾಕುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಸೊ ಈ ಐತಿಹಾಸಿಕ ತೀರ್ಮಾನವನ್ನ ನಾನು ಹೇಳ್ತೀನಿ, ನಾನು ಎಷ್ಟು ದಿನ ಇರ್ತೀನೋ ಇಲ್ಲೋ, ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವೋ ಇಲ್ವೋ, ಈ ತೀರ್ಮಾನ ಇದೊಂದು ಐತಿಹಾಸಿಕವಾದಂತ ತೀರ್ಮಾನ.